ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮುಂಚೆ ದೇವರಿಗೆ ಕೈ ಮುಗಿರಿ,
ತಾಯಿಗೆ ಕೈ ಮುಗಿಸಿ.
ಈ ಸಲ balehonnur durgi ಬಿಡಕ್ ಬಂದ್ರೆ ಸಖತ್ ಬೇಜಾರತ್ ಕಣ್ರಿ.
ಎಂತಕ್ಕೆ?
ಎಂತಕಂದ್ರೆ ಎಣ್ಣೆ ಎಲ್ಲೂ ಕೂಡ ಸಿಗಲ್ಲ, ಹಂಗಾಗಿ ಇದೊಂದು ಹಂಗೆ comedy ಮಾಡ್ತೀನಿ ನೋಡಿ. ಇರೋಣ ನಿಮ್ಮ ನೋಡ. ಹಾ, ನಮಸ್ಕಾರ. ಆಯ್ತವ ಅದಾ ಇಲ್ಲಿ ಎಲ್ಲಿ ಸಿಗಲ್ಲ ಹುಡುಕಿದೆ ಎಲ್ಲ MSR ಎಲ್ಲ ಫುಲ್ ಬಾಗ್ಲ ಇಲ್ಲಿ. ಹಾ ನೋಡಿ, balehonnur durgi ಬಿಡಕ್ಕೆ ಎಂತೆಂಥ ದೊಡ್ಡ ದೊಡ್ಡ ಹೀರೋಗಳು ಬಂದಿದ್ದಾರೆ. ಆದ್ರೆ ನಮ್ಮ ಹುಡುಗಿಯರು ನೋಡೋದು ನಮ್ಮಂತ ಕುಡುಕ್ ನನ್ನ ಮಕ್ಕಳನ್ನೇ. ನೋಡಿ ಇಲ್ಲಿ ಕಾಣಿಸ್ತುಂಟಲ್ಲ ಈ ಆನೆ ಸವಾಸಾಲ ಕಣ್ರಿ. ಈ ದಂತ ಉಂಟಲ್ಲ, ಅದ್ರಲ್ಲಿ ಐದಾರು ಜನ ಕೆಟ್ಟ ಎಟ್ಟಿ ತಾಸಿತ್ತ. ಆಮೇಲೆ ನಾನು ಒಂದೇ ಕೈಲಿ ದೂಡಿ ನಿಲ್ಸಾದ್ಮೇಲೆ ನನ್ನ ಕಂಡ್ರೆ ಹೆದರಿಕೆ. ಇವಾಗ ಬರೀ ಕಿವಿ ಒಂದು ಅಲಾಡಿಸ್ಬಿಟ್ರೆ ಮತ್ತೇನು ಮಾಡೋಕ್ಕಾಗಲ್ಲ, ಅಷ್ಟು ನನ್ನ ಕಂಡ್ರೆ ಹೆದರಿಕೆ ಕಣ್ರಿ. ಯಾರಿಗೆ ಹೇಳೋಕೋಬೇಡ ಆಯ್ತಾ. ಈ ವಿಡಿಯೋದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವು ಹೇಳಿದ್ರೆ ನಾನು ನಿಮಗೆ 1 ಲಕ್ಷ ರೂಪಾಯಿ ಗಿವ್ ಅವೇ ಕೊಡ್ತೀನಿ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಚಂಡೆ ಹೆಂಗ್ ಬಡಿತಾರೆ ಸ್ವಲ್ಪ ನೋಡ್ಕೇಳತಾ, ನಾವು ಬಡಿಕತ್ ಮತ್ತೆ. ಬಾರೆಲ್ಲ ಕ್ಲೋಸ್ ಅಂತೆ, ಚಾಯ್ಸ್ ಯಾವುದು ಇಲ್ಲ ಅಂತೆ, ಕುಣಿಯೋಕೆ ಹೋಗದಂತೆ ಸುಮ್ಮನೆ ಆದೆ. ಮಚ್ಚ ನೀನು ಹೈವರ್ಸ್ ತಂದೆಲ್ಲೋ, ಹಾ ಸಾಕಾಗಲ್ಲ ಎಂತ ಮಾಡೋದು. ಮುಂದೆ ಮುಂದೆ ಏನೇನಿದೆ ನೋಡ್ಕಿ ಬರೋಣ ಬನ್ನಿ. ಮತ್ತೆ ವಿಡಿಯೋ ಪೂರ್ತಿ ನೋಡಿ, ಅರ್ಧದಲ್ಲಿ ಕೈ ಕೊಟ್ಟಬೇಡಿ, ನಂಗೆ ಬೇಜಾರತ್ತೆ. ನಿಮ್ಗೆ ಅಲ್ಲಿ ಗಾಡಿಲಿ ಆಂಜನೇಯ ಕುಣಿತಾರೆ ಕಾಣಿಸ್ತುಂಟಾ? ನಾನು ಅವಾಗ ಹಂಗೆ ಇದ್ದೆ ಗೊತ್ತೇನು, ಇವಾಗ ಕುಡ್ದು ಹಿಂಗಾಗಿದೆ, ಯಾರಿಗೆ ಹೇಳ್ಕೊಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ ಹಿಂದ್ಗಡೆ ನಂದಿ ನಿಂತಿರೋದು. ಇವ್ರು ಬೆಳೆದ್ಕೊಂಡು ಸಾಂಗ್ ಹೇಳ್ತೀನಿ ಕೇಳಿ. ಕೆಂಚಾಲು ಮಂಚಾಲು ಹೆಂಗವಳ ನಿಂಡವುಗಳು, ಜಡ್ರಳ್ಳಿ ಗೋವಿಂದ ಹೆಂಗವಳ ನಿನ್ ಕನ್ಸ್ಗಳು, ಹೆಂಗಂತ ಹೇಳಿ ಸುತ್ತಮುತ್ತ ಮಚ್ಚು ಬ್ಯಾಡಂದ್ರು ಹೋಗು. ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ. ಹಾ ಮುಂದೆ ಎಲ್ಲ ಏನಿದೆ ಅಂತ ನೋಡ್ಕೊ ಬರೋಣ ಬನ್ನಿ. ನೋಡಿ ಎಷ್ಟು ಜನ ಇದ್ದಾರೆ. ಓ, ಈ ಕೊಳಲ್ ನೋಡಿ, ಕೊಳಲ್ ಉಂಟಲ್ಲ, ಅವ್ರು ಊದಸೂರಿಗೆ ಒಳ್ಳೆ ಸಾಂಗ್ ಬರ್ಸ್ತಾರೆ ಮರ್. ನಾನು ತಾನಾಗಿದ್ದು ಮನೆಗೆ ಹೋದ ವರ್ಷ, ಇದುವರೆಗೂ ಒಂದು ಸಾಂಗ್ ಬರ್ಸೋಕ್ಕಾಗಲ್ಲ ನನ್ನ ಹತ್ರ. ಇದು ನೋಡಿ ಹುಲಿ, ಹುಲಿ ಅಂದರೆ ಹುಲಿ ವೇಷ, ಹುಲಿಗೆ ಡ್ಯಾನ್ಸ್ ಮಾಡೋಕ್ಕೆ ಆಗಲ್ಲ, ಹಾಗಾಗಿ ಹುಲಿ ವೇಷ ಹಾಕಿ ಡ್ಯಾನ್ಸ್ ಮಾಡ್ತಾರೆ. ಹಾಗೆ ಎಲ್ಲರೂ ದೇವ್ರಿಗೆ ಕೈ ಮುಗಿರಿ, ಮುಂದಕ್ಕೆ ಹೋಗೋಕ್ಕಾಗತ್ತೆ. ನಮ್ಮ ಮಲೆನಾಡಲ್ಲಿ ಫೇಮಸ್ ಅಂದ್ರೆ ಈ ಹಲಗಿ ಕಣ್ರಿ. ಹಲಗಿ ಪೆಟ್ಟಿಗೆ ನೀವೇ ಬೇಕಾದ್ರೆ ಅಲ್ಲಿ ಕುಣಿತೀರಾ, ಇವಾಗ ಕುಣಿಯೋಕೋಬೇಡಿ, ವಿಡಿಯೋ ನೋಡಿ. ಇಲ್ಲಿ ನೋಡಿ ಚಂಡೆ ಬಡಿತಿದಾರಲ್ಲ, ಅಲ್ಲಿ ಹೆಂಗೆ ಕುಣಿತಿದಾರೆ ನೋಡಿ, ಅದನ್ನು ನೋಡಿ ಸ್ವಲ್ಪ ಕಲ್ತ್ಕೊಳ್ರಿ ಕುಣಿಯೋದ್ನೆಲ್ಲ. ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ನೋಡಿ, ಸ್ವಲ್ಪ ಟೈಟಾಗಿನ ಅಷ್ಟೇ.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಆಯ್ತು ನೋಡಿ ಯಕ್ಷಗಾನದಲ್ಲಿ ಹೆಂಗೆ ಡ್ಯಾನ್ಸ್ ಮಾಡ್ತಾನಂತ ನಂಗೆ ಗೊತ್ತಾಯ್ತು ನಿಮ್ಗೆ ಬೋರ್ ಹಿಡಿತು ಅಂತ. ಹಾಂ ಅದು ಬೇಡ ಬಿಡಿ, ಈ ವಿಡಿಯೋ ನೋಡಿ. ಚಲುವಯ್ಯ ಚಲುವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಸಾರಿ, ಮುಂದಕ್ಕೆ ಹಾಡು ಬರಲ್ಲ ಮರ್ರೆ.
ಆಯ್ತು, ನಿಮ್ಗೆ ಈ ಡ್ಯಾನ್ಸು ಬೋರ್ ಆದ್ರೆ ಇನ್ನೊಂದು ಡ್ಯಾನ್ಸ್ ತೋರಿಸ್ತೀನಿ, ಅದನ್ನ ನೋಡಿ. ಆ ಕುಲದಲ್ಲಿ ಕೀಳಿ ಯಾವುದೋ ಹುಚ್ಚಪ್ಪ, ಮದದಲ್ಲಿ ಮೇಲೆ ಯಾವುದೋ, ಹುಟ್ಟಿ ಯುವ ಸಾಳು ಮನುಷ್ಯ ಮನುಷ್ಯನ ಮಧ್ಯೆ ಕೀಳಿ ಯಾವುದು ಮೇಲೆ ಯಾವುದೋ ತಿಂದ್ರ ದಯ್ಯೆ ಪುಟ್ಟ ದಿರ್ದಿರ್ ದಯ್ಯೆ ಪುಟ್ಟ ದಿರ್ದಿರಿ ದಿರ್ದಿರಿ. ನೋಡಿ ಇದೇಗೆ ಸರ್ಕಸ್ ನೋಡ್ರಿ, ಇದನ್ನೆಲ್ಲ ನೋಡಿ ಕಲ್ತ್ಕೊಳ್ರಿ ನೀವು ಮನೇಲಿ ಇದನ್ನೆಲ್ಲ ಮಾಡ್ಬೇಕಣ್ರಿ. ನೋಡಿ ದೇವರಿಗೆಲ್ಲ ಕಾಯಿ ಹೆಂಗೆ ಹೊಡಿತಾರೆ ನೋಡಿ, ಅದು ನೋಡಿ ಅಲ್ಲಿ ನೀವು ಕಲ್ತ್ಕೊಂಬೇಕಣ್ರಿ. ಸುಮ್ಮನೆ ಮೊಬೈಲ್ ನೋಡ್ತಾ ಕುತ್ಕೊಳೋದಲ್ಲ, ಹೋಗಿ ಕಾಯಿ ಹೊಡೆದು ಸಾರು ಮಾಡಿ ಹೋಗಿ. ನೋಡಿ ಇದೇ ಹೊಳೆಗೆ ನಮ್ಮ balehonnur durgi ಬಿಡೋದು. ಇದನ್ನೆಲ್ಲ ನೀವು ನೋಡ್ಕೊಂಬೇಕು, ಬರೀ ಸುತ್ತದಲ್ಲ ಅಲ್ಲಿ ದುರ್ಗಿಲಲ್ಲ, ನೋಡ್ಕೊಳ್ಳಿ. ಇದೊಂಚೂರು ಡ್ಯಾನ್ಸ್ ನೋಡ್ಕೊಳ್ಳಿ, ಒಳ್ಳೆ comedy ಉಂಟು, ತೋರಿಸ್ತೀನಿ ನಿಮಗೆ. ಎಂಥದ್ದು comedy ಇಲ್ಲ, ಸುಮ್ಮನೆ ಊಟ ಮಾಡ್ಕೊಂಡು ಸುಮ್ಮನೆ ಮನ್ಕೊಳ್ಳಿ. ಏನು ನೋಡ್ಬಿಟ್ರಿ ಇಷ್ಟೋ ತನಕ.